Welcome back to Prasannadhanush YouTube channel. So ಏನಪ್ಪ ಯೋಚನೆ ಮಾಡ್ತಾ ಇದ್ದೀರಾ, ಏನು ಇವನ್ನೆಲ್ಲ ಫುಲ್ ಅಂಟ್ಕೊಂಡು ಕೂತಿದ್ದಾನೆ ಅಂತ ನೋಡ್ತಾ ಇದ್ದೀರಲ್ಲ. ಸೊ ಗೈಸ್, ಆ್ಯಕ್ಚುಲಿ ಇದೆಲ್ಲ ಏನಿದೆ, ಇದೆಲ್ಲ ಒಂಥರ ಆ್ಯಂಟಿಕ್ ಪೀಸ್ ಥರನೇ. ಸೊ ಹೆಚ್ಚು ಕಮ್ಮಿ ಒಂದು 25 ವರ್ಷ ಆಗಿದೆ ಇದನ್ನು ನಮ್ಮಮ್ಮ ತೆಗೆದು ಇಟ್ಟಿರೋದು ಅಂತ ಹೇಳ್ಬೋದು ಇದನ್ನೆಲ್ಲ. ಸೊ ಆ್ಯಕ್ಚುಲಿ ಒಂದು 25 years above ಆಗಿದೆ. ಸೊ ಆ ಟೈಮಲ್ಲಿ ಎಲ್ಲನೂ ತೆಗೆದು ತೆಗೆದು ಇಕ್ಕಿರೋದು. ನಮ್ಮ ಹಳೆ ಮನೆಗಳಲ್ಲಿ ಒಂದು ಶೋಕೇಸಲ್ಲಿ ಮಾಡಿ ಇಕ್ಕಿದಂಥ ಪಿಂಗಾಣಿಗಳಿವೆಲ್ಲ ನೋಡ್ಬೋದು. ಬೊಂಬೆ ಕುದುರೆ ಆಗಿರ್ಬೋದು, ಆ್ಯಂಡ್ ಇನ್ನೊಂದು ಮೇನಪ್ಪ ಅಂದರೆ ಆನೆ. ಸೊ ಆ್ಯಂಡ್ ಇದು ಫ್ಲವರ್ ವಾಸ್ ಆಗಿರ್ಬೋದು. ಆ್ಯಕ್ಚುಲಿ ಇದು ನಾವೆಲ್ಲೂ ಈಗ ಮನೇಲಿ ನಾವೆಲ್ಲೂ ಇಟ್ಟಿಲ್ಲ, because ನಾವು ಇವಾಗ ಹೊಸದು ತೊಗೊಂಬಂದಿರೋದ್ರಿಂದ ಅಲ್ಲೆಲ್ಲ ಬೇರೆ ಬೇರೆ ಲೈಕ್ ಬಾಬಾ ಫೋಟೋ ಬಾಬಾಗಳಾಗಿರ್ಬೋದು, ಆಮೇಲೆ ದೇವ್ರುಗಳಾಗಿರ್ಬೋದು, ಬುದ್ಧ ಆಗಿರ್ಬೋದು, ಲೈಕ್ ಆ್ಯಂಟಿಕ್ ಪೀಸ್ಗಳನ್ನೆಲ್ಲ ಒಳಗಡೆ ಇವಾಗ ಇಕ್ಕಿರೋದು. ಇದು ಒಂಥರ ಆ್ಯಂಟಿಕ್ ಪೀಸೇ, ಬಟ್ ಇದು ಹಳೆ ವಾಸ್ಗಳ ಥರ ಇರುತ್ತಲ್ಲ, ಇದೆಲ್ಲ ಒಳಗಡೆ ಎತ್ತಿಕ್ಬಿಟ್ಟಿದ್ವಿ, ಅದಕ್ಕೋಸ್ಕರ ತೆಗೆದು ತೋರಿಸ್ತಾ ಇರೋದು ಇವಾಗ. ಇನ್ನೊಂದೇನಿದೆ, ಇವೆರಡು ಇದು ನೋಡಿ, ಇದು ಬಂದ್ಬಿಟ್ಟು ಆ್ಯಕ್ಚುಲಿ ಇದು ಆ್ಯಂಟಿಕ್ ಪೀಸ್ ಥರನೇ. ಇದು ಬಂದ್ಬಿಟ್ಟು ನನಗೆ ಕಾಲೇಜಲ್ಲಿ ಕ್ರಿಕೆಟಲ್ಲಿ ಗೆದ್ದಿದ್ದಕ್ಕೆ ಬಂದಂಥ ಕಪ್ ಇದೆ ಆ್ಯಕ್ಚುಲಿ ಇದು. ಸೊ ವರ್ಲ್ಡ್ ಕಪ್ ನಂದೇ ಇದು ನೋಡಿ, ಅದು ಹೇಳಿದಾಗ ಅಲ್ಲಾಡ್ತಾ ಇದೆ.
ವರ್ಲ್ಡ್ ಕಪ್ಪಲ್ಲಿ ಗೆದ್ದಿದ್ದೆ, ಅದಕ್ಕೆ ಕೊಟ್ಟವ್ರೆ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇದು ನಮ್ಮ ಅಣ್ಣನ ಗೆದ್ದಿರೋದು. ಇದು ರನ್ನಿಂಗ್ ರೇಸಲ್ಲ ಜಂಪ್ ರೇಸಲ್ಲ ಗೆದ್ದಿರೋದು. ಇದು ಎಂತಲ್ಲಿ ಗೆದ್ದಿರೋದು?
ಅದು ರನ್ನಿಂಗ್ ರೇಸಲ್ಲಿನೇ.
ಸೊ ಗೈಸ್, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ಗೆದ್ದಿರೋದು ರನ್ನಿಂಗ್ ರೇಸಲ್ಲಿ ಅನ್ಕೊತೀನಿ. ಸೊ ಆವಾಗ 8ನೇ ಕ್ಲಾಸಲ್ಲೂ 7ನೇ ಕ್ಲಾಸಲ್ಲೂ ಗೆದ್ದಿರೋದು ಇದು, ಅವ್ನ ಕಪ್ ಇದು. ಆ್ಯಂಡ್ ಅದಲ್ಲದೆ ಇನ್ನೂ ಏನೋ ಒಂದಿದೆ, ಬನ್ನಿ ತೋರಿಸ್ತೀನಿ. ಸೊ ಆ್ಯಕ್ಚುಲಿ ತುಂಬ ಜನ ಏನೋ ಒಂದು ಕನ್ಫ್ಯೂಷನ್ ಆಗಿರ್ತೀರಲ್ಲ, ಸೊ ಏನು ಆ್ಯಂಟಿಕ್ ಪೀಸ್ ಸಿಕ್ಕಿದ್ದಾರೆ ಅಂತಂದ್ರೆ ನೋಡಿ, ಇದೆಲ್ಲ ಏನಿದೆ ಕಾಪರ್ದು ಆ್ಯಕ್ಚುಲಿ. ಇದು ಬಾಬಾ ಆಗಿರ್ಬೋದು. ಸೊ ಇವೆರಡು ನೋಡಿ, Copper plus metal, ಅದೇ ಆ್ಯಂಟಿಕ್ ಪೀಸ್ ನಾನು ಹೇಳ್ತಾ ಇರೋದು ನಿನಗೆ.
Copper plus metal ಕಣಲ್ಲಿ. ಹಾಂ,
ಕಾಪರ್ ಪ್ಲಸ್ ಮೆಟಲ್ ಇದು. ಓ, ಎಲ್ಲಿಂದ ತೊಗೊಂಬಂದಿದೆ ಇದನ್ನು?
Nagarbhavi
ನಾಗರಬಾವಿಯಲ್ಲಿ ಒಂದು ಅದೇ ಒಂದು ಸ್ಟೋರ್ ಇದೆ actually, antique stores.
antique piece collection showroom ಇದೆ.
So ಅಲ್ಲಿಂದ ತೊಗೊಂಬಂದಿರೋದು. ಇದೆರಡು ನಾರ್ಮಲ್ ಬಾಬಾ ಬಂದ್ಬಿಟ್ಟು ಇವನು ಶಿರಡಿಗೆ ಹೋಗಿದ್ದಾಗ ಅವಾಗ ತಂದಿದ್ದು, ನಾನು ಹಾಗೆ ಇಕ್ಕಿ ಪೂಜೆ ಮಾಡ್ತಾ ಇರೋದು ಇಲ್ಲಿಂದ. ಸೊ ಅದಾದ್ಮೇಲೆ ನೆಕ್ಸ್ಟ್ ಬನ್ನಿ, ಇದು ಬಿಟ್ಬಿಡಿ, ಇದೆಲ್ಲ ವಾಸ್ ಇಲ್ಲ, ನಾರ್ಮಲ್ ಇದು. ಇದು ನೋಡ್ತಾ ಇರ್ಬೋದು, ನೀವೇನು ಅನ್ಕೊಂಡಿರ್ತೀರ ಗಣೇಶ ಜಸ್ಟ್ ವುಡನ್ ಗಣೇಶ ಅಂತ ಅನ್ಕೊಂಡಿರ್ತೀರ ಗೈಸ್. ಇದ್ರ ಆ್ಯಕ್ಚುಲಿ ಬೇರೆ ಸ್ಪೆಷಾಲಿಟಿನೇ ಇದೆ, ಅದೇನು ಅಂತ ತೋರಿಸ್ತೀನಿ, ಆನ್ ಮಾಡಿಬಿಟ್ಟು ನಿಮಗೆ. ಬನ್ನಿ. ಇದು ಆ್ಯಕ್ಚುಲಿ ಇದು ನೀವು ಅನ್ಕೊಂಡಿರೋದೇನೋ ಏನು ಅನ್ಸುತ್ತೆ, ನಾರ್ಮಲಾಗಿ ವುಡನ್ದು ಬರೀ ಪೂಜೆ ಮಾಡೋಕೆ ತೊಗೊಂಬಂದಿಕ್ಕಿರೋದಲ್ಲ ಇದು. ಆ್ಯಕ್ಚುಲಿ ಇದು ವಾಸ್ತುದು ಇದು. ಸೊ ಔಟ್ ಸೈಡಲ್ಲಿ ಇಕ್ತಾರೆ ತುಂಬ ಜನ ವಾಸ್ತು ಎಲ್ಲಿರುತ್ತೆ ಅಂತ, ಬಟ್ ಇಲ್ಲಿ ನಮ್ಮನೇಲಿ ಈ ಜಾಗಕ್ಕೆ ಇಕ್ಕಿದ್ದೀವಿ ಇವಾಗ, ಏನಕ್ಕೆ ಅಂತ ತೋರಿಸ್ತೀವಿ ರೀ. ಟಾಡಾ! ಸೊ ಗೈಸ್, ಏನು ನೋಡ್ತಾ ಇದ್ದೀರಾ ನೋಡಿ ಇದು. ಸೊ ಇದು ಒಂದು ವಾಸ್ತು. ಆ್ಯಕ್ಚುಲಿ ತುಂಬ ಜನ ನೀವು ಮನೇಲಿ ನೀವು ನೋಡಿರ್ತೀರ ಅಂತ ಅನ್ಕೊಂತೀನಿ. ಔಟ್ ಸೈಡ್ ಮನೇಲಿ ಅಂದರೆ ದೊಡ್ಡ ದೊಡ್ಡ ಮನೆಗಳಲ್ಲಿ ಬುದ್ಧ ಎಲ್ಲ ಇರುತ್ತೆ. ಸೊ ಅದ್ರ ಮೇಲೆ ನೀರು ಬರ್ತಾ ಇರೋದು, ಫೌಂಟೇನ್ ಥರ ಬರ್ತಾ ಇರುತ್ತೆ, ಅದೆಲ್ಲ ಮಾಡ್ತಾ ಇರುತ್ತೆ. ಬಟ್ ಇಲ್ಲಿ ನೋಡ್ಬೋದು, ಇದು ನಮ್ಮ ಮನೇಲಿ ಒಂಥರ ಚಿಕ್ಕದಾಗಿ ತೊಗೊಂಬಂದು ನಮ್ಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ ಇದು. ಸೊ ಅದಕ್ಕೋಸ್ಕರ ತೊಗೊಂಬಂದು ವಾಸ್ತುಗೋಸ್ಕರ ಇಟ್ಕೊಂಡಿದ್ದೀವಿ ನಾವು ಅಷ್ಟೇ.
ಮಿನಿ ಫೌಂಟೇನ್ ಇದು.
ಮಿನಿ ಫೌಂಟೇನ್ ಥರ ಇದು ನೋಡ್ಬೋದು, ಇಲ್ಲಿ ನೀರು ಬರ್ತಾ ಇರುತ್ತೆ. ಸೊ ನೀರೆಲ್ಲೂ ಮೇಲ್ಗಡೆ ಆಚೆ ಹೋಗಲ್ಲ, ಅದೇನಿರುತ್ತೋ ನೀರು ಬರ್ತಾನೆ ಇರುತ್ತೆ. ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ.
ಒಂಥರ ಇದು ಒಳಗಡೆ ಗೈಸ್ ಮನೇಲಿ ಇಟ್ಕೊಂಡ್ರೆ ಈ ಸೌಂಡ್ಗೆ ಏನೋ ಒಂಥರ ಫೀಲ್ ಆಗುತ್ತೆ.
ಪಾಸಿಟಿವ್ ವೈಬ್ಸ್ ಬರುತ್ತೆ ನಿಮಗೆ.
ನೋಡಿ, ಕೇಳಿಸ್ತಾ ಇದೆಯಾ ಸೌಂಡು? ನಿಧಾನಕ್ಕೆ ಬೀಳ್ತಾ ಇರುತ್ತೆ. ಲೈಟಿಂಗ್ಸ್ ಇದೆ ನೋಡಿ, ಇದು ಮಧ್ಯದಲ್ಲಿ ಲೈಟಿಂಗ್ಸ್ ಎಲ್ಲ ಇದೆ ನೋಡ್ರಿ. ಚರಿ ಫುಲ್ಲು ಆನ್ ಮಾಡಿದಾಗೆಲ್ಲ ಅದು ಹತ್ತತ್ರ ಬಂದು ಏನೋ ಕೇಳ್ಕೊತಾ ಇರ್ತಾರೆ. ಚರಿ ಏನು ಕೇಳ್ಕೊತಿದ್ಯಮ್ಮ ನೀನು ಗಣೇಶನ ಹತ್ರ? ಹಾಂ, ಏನೋ
ಏನು ಕೇಳ್ಕೊಂತೀವಿ ಮಚ್ಚಿ?
ಕೇಳ್ಕೊಂತಾಳೆ ಅವಳು.
ಕೇಳ್ಕೊಂತಿದ್ದಾಳೆ ಗೈಸ್.
ಸೊ ಗೈಸ್, ಅದಲ್ಲೇ ಬನ್ನಿ ಇನ್ನೂ ತೋರಿಸ್ಬೋದು ನಿಮಗೆ. ಸೊ ಇದು ಬಂದ್ಬಿಟ್ಟು ನಾರ್ಮಲ್ಲು. ಸೊ ಗಿಫ್ಟ್ಸ್ಗಳಿವಲ್ಲ, ಬರ್ತಡೇ ಗಿಫ್ಟ್ಸ್ಗಳು. ಸೊ ಆ್ಯಂಡ್
ಹಾರ್ಟ್ ಅದು, ಫ್ಲವರ್ ಹಾರ್ಟ್.
ಹಾರ್ಟ್, ಇದು ಹಾರ್ಟ್ ಅಲ್ಲ, ಫ್ಲವರ್ ಆ್ಯಕ್ಚುಲಿ, ಅದು ಫ್ಲವರ್ ಅದು
ಇಲ್ಲಿ ಇದು ತೋರಿಸ್ತಾ ಇಲ್ವಲ್ಲ ನೀನು?
ಏನು.
ಇದು
ಹಾಂ, ಸೊ ಇದೆಲ್ಲ ನಾರ್ಮಲ್ ಗುಬ್ಬಚ್ಚಿ ನೋಡ್ಬೋದು, ನಮ್ಮ ಮನೇಲಿ ಸಾಕೊಂಡಿದ್ದೀವಿ ನೋಡಿ, ಒಂದು ಮೂರಿದೆ.
ಗುಬ್ಬಚ್ಚಿ
ಸೊ ಅದಲ್ಲದೆ ಮೇಲ್ಗಡೆ ಟಾಪಲ್ಲಿ ಒಂದು ಬೊಂಬೆ ಇದೆ ನೋಡ್ಬೋದು. ಇದ್ರ ಥರ ಏನದು ಸ್ವರ್ಗ ಬಾಗಿಲಲ್ಲಿ ಇಬ್ಬರು ಇರ್ತಾರಲ್ಲ ಕಾವಲುಗಾರರು, ಆ ಥರ ವೈಕುಂಠದಲ್ಲಿ ಯಕ್ಷ ಪಕ್ಷ ಅನ್ಕೊಂಡು ಏನಾಯ್ತಲ್ಲ, ಹೆಸರು ಗೊತ್ತಿಲ್ಲ ನನಗೂ.
ಅಲ್ಲೊಂದು, ಆ ಕಡೆ ಒಂದು
ಸೊ ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಇದನ್ನ ನೋಡ್ಬೋದು. ಸೊ ಬುದ್ಧ ಇದು. ಸೊ ಇದು ವಾಸ್ತುಗೋಸ್ಕರನೇ, ಆ್ಯಕ್ಚುಲಿ ವಾಸ್ತುಗೋಸ್ಕರನೇ ತಂದಿಕ್ಕಿರೋದು ಇದನ್ನು. ಆ್ಯಂಡ್ ಇದು ಸಾಯಿಬಾಬಾ ದೇವ್ರದ್ದು ಇದು. ಆ್ಯಂಡ್ ಇದೂ ಅಷ್ಟೇ. ಸೊ ಕುಬೇರಪ್ಪ, ಲಾಫಿಂಗ್ ಬುದ್ಧ ಅಂತಲೇ ಅನ್ಬೋದು, ಕುಬೇರ ಅಂತಲೂ ಕರೀತಾರೆ. ಆ್ಯಕ್ಚುಲಿ ಲಾಫಿಂಗ್ ಬುದ್ಧನ ಕುಬೇರನ ಇದು?
ಕುಬೇರ,
ಕುಬೇರ ಅಲ್ಲ, ಲಾಫಿಂಗ್ ಬುದ್ಧ ಅಲ್ವಾ ಇದು?
ಕುಬೇರ ಅಂತಾರೆ
ಲಾಫಿಂಗ್ ಬುದ್ಧ ಅಂತ ಅನ್ಬೋದು. ಚೈನಾ ಕಡೆ ಇದೆ ಆ್ಯಕ್ಚುಲಿ, ಇದು ಫೇಮಸ್ ಚೈನಾದಲ್ಲೇನೆ. ಸೊ ಕುಬೇರ ಆರ್ ಲಾಫಿಂಗ್ ಬುದ್ಧ ಎರಡು ಅಂತಲೂ ಕರಿಬೋದು ನೀವು ಇದನ್ನು. ಸೊ ನೋಡ್ಬೋದು, ಇದು ನಂತರ ಇದಕ್ಕೆ ತೊಗೊಂಬಂದು ಇಕ್ಕಿರೋದು ನಾವು.
ಗೈಸ್. ಆ್ಯಕ್ಚುಲಿ ಇದು ನೋಡಿ ಗೈಸ್, ಇದು ಏನಂತ ಅನಿಸುತ್ತೆ ನಿಮಗೆ ನೋಡಿದ್ರೆ? ಗೆಸ್ ಮಾಡಿ ಏನಿರ್ಬೋದು ಇದು ಅಂತ. ಆ್ಯಕ್ಚುಲಿ ಇದು ಏನು ಗೊತ್ತಾ ಗೈಸ್, ಪರ್ಫ್ಯೂಮ್ ಇದು. ಸೊ ಇದು ನೋಡಿ ಕಾರ್ ಥರ ಕಾಣುತ್ತೆ, ಇಲ್ಲ ಒಂದು ಬೋರ್ಡ್ ಥರ ಕಾಣುತ್ತೆ ನೋಡಿ, ಬ್ಯಾಕ್ ಸೈಡಿಂದ ಬೋರ್ಡ್ ಥರ ಕಾಣುತ್ತೆ ನೋಡಿ, ಹೆಂಗೆ ಕಾಣುತ್ತೆ ಇದು ನೋಡಿ, ಎಷ್ಟು ಸಖತ್ತಾಗಿದೆ ಇದು. Antique ಪೀಸ್ ಥರ ಇತ್ತು, ಹಂಗಾಗಿ ಇದು ಖಾಲಿ ಆದಮೇಲೆ ಪರ್ಫ್ಯೂಮ್ನ ನಾನು ಮನೇಲಿ ಡಿಸ್ಪ್ಲೇಗೆ ಇಟ್ಟಿದ್ದೀನಿ. ಇದೊಂದು ಮಿಸ್ ಮಾಡಿದ್ದ ನನ್ನ ತಮ್ಮ, ನೋಡಿ ಚೆನ್ನಾಗಿದೆ ಅಲ್ಲ. ಸೊ ಇದು ಈ ಪೋರ್ಷನಲ್ಲಿ ಹಿಂಗೆ ಇಟ್ಟಿದ್ದೆ ಹಿಂಗೆ. ಅವನು ನೋಡಿಲ್ಲ, ಯಾಕೋ ನೋಡಿಲ್ಲ ನೀನು?
ಅದು ಮರ್ತೋಗ್ಬಿಟ್ಟೆ, ಅದೊಂದು ಸಹ ಕಾಣಿಸ್ಲಿಲ್ಲ ನನಗೆ ಅಷ್ಟೊಂದು.
ಚರಿ ಚರಿ ಹೌದನ್ನು ಅಲ್ಲ, ಚರಿ ತೋರಿಸ್ತಾ ಇದ್ದ, ಅದು ಹೋಗ್ಬಿಟ್ಟು ಮೂಸ್ತಾ ಇದ್ದ ಅಲ್ಲಿ ಮೇಲೆ ಎಗ್ರಿ ಎಗ್ರಿ.
ನಮ್ಗಾದ್ರೆ ಗೊತ್ತು, ತುಂಬ ಜನಕ್ಕೆ ಅದು ಏನು ಗೊತ್ತಾ, ಬಂದವರು ಅಷ್ಟೇ. ಹೌದಾ?
ಹಾಂ
ಅಲ್ಲ, ತುಂಬ ಜನ ಅದು ನಮ್ಮ ಮನೆಗೆ ಬಂದವರು ಕನ್ಫ್ಯೂಷನ್ ಆಗ್ತಾರೆ ಏನಿದು ಅಂತ, ಬಟ್ ಅದು ಪರ್ಫ್ಯೂಮ್ ಅಂತ ಗೊತ್ತಾಗಲ್ಲ. ಸೊ is actually ತುಂಬ ಜನಕ್ಕೆ ಈ ನಮ್ಮ ಮನೆಗೆ ಬಂದವರು ಕನ್ಫ್ಯೂಷನ್ ಆಗುತ್ತೆ, ಅದೇನು ಅಂತ ಗೊತ್ತಾಗಲ್ಲ. ಬಟ್ ಅದು ಆ್ಯಕ್ಚುಲಿ ಬಂದ್ಬಿಟ್ಟು ಕ್ಯಾಲಿಫೋರ್ನಿಯಾದು ಪರ್ಫ್ಯೂಮ್ ಆ್ಯಕ್ಚುಲಿ.
ಎಸ್,
ಸೊ ಅದು ಪ್ರೈಸ್ ಕೇಳಿದ್ರೆ ಕೇಳಬೇಡಿ, ಶಾಕ್ ಆಗ್ಬಿಡ್ತೀರ, ಬೇಡ ಬಿಡಿ, ಸುಮ್ಮನೆ ಹೇಳೋದೆಲ್ಲ ಬೇಡ.
ಬೇಡ
ಅದು ಏನಪ್ಪ ಇವರು ಆಮೇಲೆ ಅಂತ ಕಣ್ಣಾಕ್ಬಿಡ್ತೀರ ನೀವು ಆಮೇಲೆ. ಸೊ ಅದು ಒಂದು ಸ್ವಲ್ಪ ಕಾಸ್ಟ್ಲಿನೇ ಇದೆ ಅದು.
ಇಲ್ಲ. ಆ್ಯಕ್ಚುಲಿ ಗೈಸ್ ಏನು ಗೊತ್ತಾ, ಹಳೆ ಐಟಮ್ನೆಲ್ಲ ಏನೋ ಡಸ್ಟ್ಬಿನ್ಗೆ ಹಾಕ್ತೀನಿ, ಇಲ್ಲ ಹೊರಗಡೆ ಬರ್ತಾರಲ್ಲ ಗೈಸ್ ಇವರೆಲ್ಲ, ಎಲ್ಲ ಅನಾಥಾಶ್ರಮನೋ ಇಲ್ಲ ಏನೋ ಗುಜರಿಯವ್ರು ಬರ್ತಾರಲ್ಲ ಅಂಥವ್ರು ಕೊಡೋಕ್ಕೆ ಅಂತ ತೆಗಿತಾ ಇದ್ರು. ನಾನು ಇದನ್ನೆಲ್ಲ ನೋಡಿದಾಗ ಒಂದು ಸ್ವಲ್ಪ ನೆನಪಾಯ್ತು, ಈ ಪ್ರೈಸ್ಗಳು ಮತ್ತು ಆ್ಯಂಟಿಕ್ ಪೀಸ್ಗಳೆಲ್ಲ ಇದ್ವಲ್ಲ, ಹಾಗೆ ಆವಾಗ ನಾವೆಲ್ಲ ಪಿಂಗಾಣಿಗಳದ್ದೆಲ್ಲ ತೊಗೊಳೋದು ನಮ್ಮ ಜಾಸ್ತಿ. ಸೊ ಹಂಗಾಗಿ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ vlog ಮಾಡ್ತಾಯಿದ್ದೀವಿ. ಸೊ ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ.
ಸೊ ಗೈಸ್, ಏನು ನೋಡ್ತಾ ಇದೆ ನೋಡಿ, ಸಿಂಹದ ಪಕ್ಕ ಇನ್ನೊಂದು ಸಿಂಹ ಇದೆ. ಸೊ ಇದು ಒಂಥರ ಹೌದು ಹೌದು ಹೌದು.
ಸಿಂಹ ಅಲ್ಲ ಅದು, ನಾಯಿ.
ಸೊ ನೋಡ್ಬೋದು, ಇದು ಒಂಥರ Antique ಪೀಸನ್ನೇ ಆ್ಯಕ್ಚುಲಿ. ಸೊ ಇದು ಬಂದು ಕಿಂಗ್ ಸಿಂಬಾ ಅಂತಲೇ ಹೇಳ್ಬೋದು, ಅದಕ್ಕೆ ತಗೊಂಬಂದಿಕ್ಕಿರೋದು ಇದನ್ನು ನಾವು. ಸೊ ಇದು ನಮ್ಮದು ರ್ಯಾಕ್ ಇದೆ ಆ್ಯಕ್ಚುಲಿ, ಡಿಸೈನ್ ರ್ಯಾಕ್ ಇದು. ರೂಮ್ ಪಕ್ಕ ಇಡಬೇಕಾಗಿತ್ತು, ಬಟ್ ರೂಮಲ್ಲಿ ಜಾಗ ಇಲ್ಲ ಅನ್ನೋದಕ್ಕೋಸ್ಕರ ನಾವು ಹಾಲಲ್ಲಿ ಇಟ್ಕೊಂಡಿದ್ದೀವಿ ಇದನ್ನು. ಸೊ ಒಂದು ಸ್ಟೆಪ್ಪಲ್ಲಿ ಸ್ಟಾಪಲ್ಲಿ ಕಿಂಗ್ ಇರೋದು. ಸೊ ಅದಾದಮೇಲೆ ಚರಿ ಥರ ಒಂದು ಟೆಡಿ ಇಟ್ಟಿದ್ದೀವಿ ನಾವು. ಸೊ ಅದ್ರ ಕೆಳಗಡೆ ಏನಪ್ಪ ಇನ್ನೊಂದು ಏನಪ್ಪ ಇರೋದು ಅಂತಂದರೆ ಆ್ಯಕ್ಚುಲಿ ನೋಡ್ಬೋದು ನೀವು, ಒಂದು ನಿಮಿಷ ಇರಿ. ಸೊ ಠಡ ಠಡ ಇದು ನೋಡಿ Antique ಪೀಸ್ ಇದು. ಸೊ ಪಿಕಾಕ್ ನಮ್ಮ ನ್ಯಾಷನಲ್ ಬರ್ಡ್ ಅಂತಲೇ ಹೇಳ್ಬೋದು. ಸೊ ಇದು ಇದೆ ನೋಡಿ. ಇದು ಆ್ಯಕ್ಚುಲಿ ಇದೆಲ್ಲ ಏನು ಗೊತ್ತಾ, ಇವಾಗಲ್ಲ. ಸೊ ತುಂಬ ನಾವು ಒಂದು 100 ವರ್ಷ 200 ವರ್ಷ ಇದನ್ನೆಲ್ಲ ಇಟ್ಕೊಂಡು ಮಾರಿದ್ರೆ ಒಳ್ಳೆ ದುಡ್ಡು ಬರುತ್ತೆ ಅನ್ನೋ ಒಂದು ಪ್ರೀ ಪ್ಲ್ಯಾನ್ಗೋಸ್ಕರ ಇಟ್ಕೊಂಡಿರೋದು ನಾವು ಇದನ್ನು.
ಸೊ ಇದು Antique ಪೀಸು. ಆಮೇಲೆ ಇದ್ರ ಕೆಳಗಡೆ ಏನಕ್ಕಿದೀವಪ್ಪ ಅಂತಂದರೆ ಎರಡು ಎಂಕ ಮಂಕ ಅಂತ ಎರಡು ನಾಯಿಗಳಿಕ್ಕಿದೀವಿ. ಸೊ ಇದು ಎಂಕ, ಇದು ರೆಡ್ ಕಲರು, ಓಕೆ, ಇದು ನಾಯಿ ಮರಿ.
ಅದರಲ್ಲಿ ಮಂಕ ಸಾಯಿಸ್ಬಿಟ್ಟವನೆ ಚರಿ.
ಮಂಕನ್ನ ನಮ್ಮ ಚೆರಿ ಆಲ್ರೆಡಿ ಸಾಯಿಸಿ ನೋಡಿಬಿರೋದು ನೀವು, ಆಲ್ರೆಡಿ ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಮಂಕನ್ನ ಆಗಲೇ ಸಾಯಿಸ್ಬಿಟ್ಟಿದ್ದಲ್ಲ, ಕುತ್ತಿಗೆ ಇಸ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ದಲ್ಲ ಕಚ್ಚ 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 ಅಂತ. ಸೊ ಚಿಕ್ಕ ವಯಸ್ಸಲ್ಲಿದ್ದಾಗ ಅವಳು ಇದರಲ್ಲೇ ಆಟ ಆಡ್ತಿದ್ದು ಮಂಕನ ಹತ್ರ. ಈಗ ನೋಡಿ ನೋಡ್ತಾಳೆ ನನ್ನ ಬೊಂಬೆ ಎತ್ಕೊಂತವನೆ ಅಂತ. ಈಗ ಏನೋ ಬಿಟ್ಟರೆ ಮತ್ತೆ ಎತ್ಕೊಂಡೋಗಿ ಇದು ಮಾಡ್ತಾಳೆ ಅವಳು.
ಸರಿ, ಮಂಕ ಬೇಕಾ ನಿಂಗೆ?
ನೋಡಿ,
ಹಾಂ, ಬೇಕಮ್ಮ ಅದು?
ಇನ್ನೊಂದು ತುಂಬ ಹಳೇ ಕಾಲದ ರೇಡಿಯೋ ಇದೆ ನಮ್ಮ ಹತ್ರ. ಸೊ ಇದು ನಮ್ಮ ತಾತ ಅವರ ತಾತ ಕೊಟ್ಟಿದ್ದಂತೆ ರೇಡಿಯೋ. ಹಂಗಂತ ಅನ್ಕೊಂಡ್ರೆ ಆ್ಯಕ್ಚುಲಿ ಇದು ಯಾವ ತಾತನೂ ಕೊಟ್ಟಿಲ್ಲ, ಇದು ಬರೀ ಓಲ್ಡ್ ಕ್ಲಾಸಿಕ್ ರೇಡಿಯೋ ಅಷ್ಟೇ. ಇದು ಬಂದ್ಬಿಟ್ಟು ನಮಗೆ ಏನಕ್ಕೆ ಬಂದಿದ್ದು ಹೇಳು, ಏನಕ್ಕೆ ಆಫರ್ಗೆ ನಾವು ಬಂದಿದ್ದು ತೊಗೊಂಡಿದ್ದಕ್ಕೆ.
ಏನೋ ಫ್ರಿಜ್ ತೊಗೊಂಡಿದ್ದಕ್ಕೆ ಅನಿಸುತ್ತೆ.
ಸೊ ಫ್ರಿಜ್ ತೊಗೊಂಡಿದ್ದಕ್ಕೆ ಇದಕ್ಕೆ ಕಮ್ಮಿ ಆಫರಲ್ಲಿ ನಂದು ಸ್ವಲ್ಪ ದುಡ್ಡು ಕಮ್ಮಿ ಆಯಿತು ನಮಗೆ. ಇದು ಆ್ಯಕ್ಚುಲಿ ಪ್ರೈಸ್ ಬಂದ್ಬಿಟ್ಟು ಅರೌಂಡ್ 8,000 ಏನೋ ಇದು ರೇಡಿಯೋಗೆ.
ಹಾಂ
ಸೊ ನಮಗೆ ಒಂದು 1,500 ಏನೋ ಬಂತು. ಸೊ ಅದಕ್ಕೋಸ್ಕರ ಅದನ್ನು ತಾವು ಮೇಲ್ಗಡೆ ಅದು ಫ್ರಿಜ್ ತೊಗೊಂಡಾಗ ನಮಗೊಂದು ಕೂಪನ್ ಬಂದಾಗ ಇದಕ್ಕೆ ಬಂದಿದ್ದು. ಸೊ 1,500 ಎಕ್ಸ್ಟ್ರಾ ಕೊಟ್ಬಿಟ್ಟು ನಾವು ಇದನ್ನು ತೊಗೊಂಡಿದ್ದು ಆ್ಯಕ್ಚುಲಿ ಇದು ರೇಡಿಯೋ ಇದು. ಸೊ ಇದು ಆನ್ ಮಾಡೋದು ಹೆಂಗೆ ಅಂತಂದರೆ, ಆನ್ ಆಗುತ್ತೇನೋ ಇದು?
ಹ್ಞೂ, ಆನ್ ಆಗುತ್ತೆ.
ಓಕೆ, ಆನ್ ಆಯಿತು. ಸೊ ಪ್ಲೇ ಮಾಡೋದು ಹೆಂಗಿದು?
ಅಲ್ಲಿ ಮೇಲ್ಗಡೆ ಆ ಕಡೆ ಫ್ರೀಕ್ವೆನ್ಸಿ ಸೆಟ್ ಮಾಡು.
ಹಾಂ, ಇರು ಒಂದು ನಿಮಿಷ. ಸೊ ಗೈಸ್ ನೋಡ್ತಾ ಇದ್ದೀರಾ, ಇದು antenna.
ಹಾಂ, ಫ್ರೀಕ್ವೆನ್ಸಿ ನೀಟಾಗಿ ಸೆಟ್ ಮಾಡಿದ್ರೆ ಬರುತ್ತೆ.
So frequency 92 point something ಏನೋ ಇದೆಯಲ್ಲ,
ಹಾಂ, ಅದು ಇಲ್ಲಿ ಸಿಗ್ನಲ್ ಸಿಗಲ್ಲ ಬಿಡು full.
The Bluetooth device is ready to.
And ವಿತ್ ಬ್ಲೂಟೂತ್ ಇದೆ ಆ್ಯಕ್ಚುಲಿ.
ಅದು ಇನ್ನೊಂದು ಏನದು
ಸೊ ಮೊಬೈಲಲ್ಲಿ ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊಂಡು ಕೂಡ ಸಾಂಗ್ ಕೇಳ್ಬೋದು, ಎರಡೂ ಇದೆ ಇದರಲ್ಲಿ ನೋಡ್ಬೋದು. ಸೊ ಆ್ಯಕ್ಚುಲಿ ಇದು ಚೆನ್ನಾಗಿದೆ. ನಾವೇನು ಮಾಡ್ತೀವಿ, ಜಾಸ್ತಿ ಯೂಸ್ ಮಾಡಲ್ಲ, ಎತ್ತಿಕ್ಕಿರ್ತೀವಿ. ಇಲ್ಲಿ ಒಂದು ನಾವು ಇದನ್ನು ಒಂದು Antique ಪೀಸ್ ಆದಮೇಲೆ ಮಾರ್ಕೊಳ್ಳೋಣ ಅಂತ. ಕಲ್ಕಿ ಫಿಲಮ್ ನೋಡಿದ್ರಲ್ಲ, ಕಾಂಪೌಂಡಲ್ಲಿ ಏನೋ ಯೂನಿಟ್ಸ್ ಮಾರ್ತಾರಲ್ಲ, ಹಂಗೆ ನಾವು ಇದನ್ನು ನಮ್ಮ ಫ್ಯೂಚರ್ಗಳು ಯಾರೋ ಇದ್ದವರು ಮಾರ್ಕಂತಾರೆ ಇದನ್ನು ಅಂತ ಇಟ್ಕೊಂಡಿದ್ದೀವಿ ಹಂಗೆ.
ಏನು ಇನ್ನೂ ಒಂದು 400 ವರ್ಷ ಬದುಕಿರ್ತಾನೆ ಸರ್, 4000 ವರ್ಷ ಬದುಕಿರ್ತಾನೆ ಅನ್ನೋಂಗೆ ಹೇಳ್ತಾ ಇದ್ದಾನೆ ಗೈಸ್.
ಸುಮ್ಮನೆ ಹಂಗೆ ಇರಲಿ, ಫ್ಯೂಚರ್ಗೆ ಹೇಳೋಕ್ಕಾಗಲ್ಲ, ಏನೋ ಒಂದು ಎತ್ತಿಕ್ಕಿರಬೇಕು. ಸೊ ಗೈಸ್ ಇದು ಒಂದು Antique ಪೀಸ್ ಥರನೇ ಅಂತಲೇ ಹೇಳ್ಬೋದು. ಸೊ ಅದಲ್ಲದೆ ನೆಕ್ಸ್ಟು ಟಡಡಡ ಟಡಡ್ ನೋಡಿ, ವರ್ಲ್ಡ್ ಚಾಂಪಿಯನ್ಸ್ಗೆ T20 world cup ಗೆದ್ವಲ್ಲ, ಅವಾಗ ಕೊಟ್ಟಿದ್ದ ಕಪ್ ಇದು.
ಇದು ಹೇಳೋ, ಇದು ನಂದು ಗೈಸ್, ಇದು ಇದು ಅದು ಅವಂದು.
ಇದು ನಂದಿದು.
ಇದು ಏನಕ್ಕೆ ಪ್ರತಿಭಾ ಕಾರಂಜಿಲಿ ಬಂದಿರೋದಾ?
ಹಾಂ, ಇದು ಪ್ರತಿಭಾ ಕಾರಂಜಿ ಇದು. ನಿನ್ಗಿದು ಮಾಮೂಲಿ ಇದ್ರದ್ದು ಕನ್ವೆಂಟಲ್ಲ, ಅಂಜಲಿ ಇದಲ್ಲ ಇದು.
ಹಾಂ, ಅಂಜಲಿ ಕಾನ್ವೆಂಟದು.
ಸೊ ಇವನು ಇದು ಎರಡು ಅದೇ ಇರಂಗೈತೆ ಕಣ ಇದು. ಇದು ಪ್ರತಿಭೋತ್ಸವ, ಅದೇ ಮಾಮೂಲಿ ಆ್ಯನ್ಯುಯಲ್ ಡೇ ಮಾಡಿದಾಗ ನಿಂಗೆ ಕೊಟ್ಟಿದ್ದು.
ಇಲ್ಲ ಬೇರೆ.
ಇದು ಪ್ರತಿಭಾ ಕಾರಂಜಿಗೆ ನನಗೆ ಕೊಟ್ಟಿದ್ದು.
ಹಾಂ ಹಾಂ,
ಸೊ ಗೈಸ್ ಟೋಟಲಿ ಇದು ನನಗೆ, ಇದು ಬಂದ್ಬಿಟ್ಟು ನನಗೆ BTL ಸಿಕ್ಕಿದ್ದು, ಇವನಿಗೆ ಇದು ಅಂಜಲಿ ಕಾನ್ವೆಂಟಲ್ಲಿ ಸಿಕ್ಕಿರೋದು. ಇದು ಓಲ್ಡೆಸ್ಟ್ ನೋಡ್ಬೋದು, ಹಾಕೊಂಡು ತೋರಿಸ್ತಾ ಒಂದ್ಸತಿ.
ಬೇಡ ಬೇಡ,
ಎರಡು ನಂದೇ, ಬೇಡ ಬಿಡು, ಒಲೆ ಆಯ್ತು. ಸೊ ಗೈಸ್ ಇದು ನಮ್ಮ ಮನೆಯಲ್ಲಿ ಇರುವಂತಹ Antique ಪೀಸ್ಗಳು ಇವಾಗೆಲ್ಲ. ಸೊ ಸದ್ಯ ನೋಡ್ತಾ ಇದ್ದೀರಾ. ಸೊ ಏನಕ್ಕೆ ತೋರ್ಸದ್ನಪ್ಪ ಅಂತಂದರೆ, ಸೊ ನಿಮ್ಮ ಮನೇಲೂ ಆ ವಸ್ತುಗಳಿರುತ್ತೆ, ಬಟ್ ಸರ್ಟನ್ ವಸ್ತುಗಳನ್ನ ಏನು ಮಾಡ್ತೀರಾ ಅಂತಂದರೆ ನೀವು ಅದನ್ನೆಲ್ಲ ಎತ್ತಿಕ್ಬಿಟ್ಟಿರ್ತೀರಾ. ನಮ್ಮಮ್ಮನ ಏನು ಮಾಡಿದ್ದಾರೆ, ಅದನ್ನು ಎತ್ತಿಕ್ಕಿದ್ರು ಮೂಲೆಯಲ್ಲಿ, ಅದನ್ನ ನೋಡಿ ಸ್ವಲ್ಪ ನೆನಪಾಯಿತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.
Bye.